ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಎರಡನೇ ಪಾಠ ನನ್ನ ಕನಸು ಪಾಠದ ಟಿಪ್ಪಣಿ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಪದಗಳ ಅರ್ಥ ಹಾಗೆ ಆ ಪಾಠನ ಹೇಗೆ ಓದೋದು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ಟಿಪ್ಪಣಿ ಅಂದರೆ ಇಲ್ಲೂ ಕೂಡ ಕೆಲವೊಂದು ಪದಗಳ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಈ ಪದಗಳು ಆ ಪಾಠದಲ್ಲೇ ಬಂದಿರುವಂಥ ಪದಗಳು. ಪಾಠದಲ್ಲಿರುವ ಪದಗಳ ಅರ್ಥಗಳನ್ನು ನೀವು ತಿಳ್ಕೊಂಡ್ರೆ ಪಾಠನ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಟೆಕ್ಸ್ಟ್ ಬುಕ್ಲಿರೋ ಟಿಪ್ಪಣಿ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಾಲು ಮರದ ತಿಮ್ಮಕ್ಕ. ಇವ್ರ ಹೆಸರನ್ನ ನೀವು ಕೇಳಿರ್ತೀರ. ಈ ಸಾಲು ಮರದ ತಿಮ್ಮಕ್ಕ ಏನು ಮಾಡ್ತಿದ್ರಂದ್ರೆ ರಸ್ತೆ ಬದಿಯಲ್ಲಿ ಸಾಲು ಸಸಿಗಳನ್ನು ನೆಟ್ಟು ಪೋಷಿಸಿದವರು. ಸಾಲು ಸಸಿಗಳನ್ನು ನೆಟ್ಟು ಪೋಷಿಸಿ ಮರಗಳನ್ನಾಗಿ ಬೆಳೆಸಿದ್ರು. ಮರಗಳನ್ನು ಬೆಳೆಸಿದ ಮಹಿಳೆ. ಎಷ್ಟು ಒಳ್ಳೆ ಕೆಲಸ ಮಾಡಿದಾರಲ್ವ ಅವರು. ರಸ್ತೆ ಬದಿಯಲ್ಲಿ ಸಾಲು ಮರಗಳನ್ನ ನೆಟ್ಟಿ ಅದನ್ನು ರಸ್ತೆ ಬದಿಯಲ್ಲಿ ಸಾಲು ಸಸಿಗಳನ್ನು ನೆಟ್ಟು ಅದನ್ನು ಮರಗಳಾಗಿ ಬೆಳೆಸಿದವರು. ತುಂಬ ಒಳ್ಳೆ ಕೆಲಸ ಇದು. ಅವ್ರಿಗೆ ಇದರಿಂದ ಪದ್ಮಶ್ರೀ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ಹಾಗೆ ಇವರು 8,000ಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಮರಗಳನ್ನಾಗಿ ಮಾಡಿರೋದ್ರಿಂದ ಅವ್ರಿಗೆ ಈ ಪ್ರಶಸ್ತಿಗಳು ದೊರೆತಿದೆ. ಹಾಗೆ ಇವರು ಶತಾಯುಷಿ ಕೂಡ ಹೌದು. ಹೀಗೆ ಅವರು ಸಾಲು ಮರಗಳನ್ನ ಬೆಳೆಸಿದ್ರಿಂದ ಒಳ್ಳೆ ಗಾಳಿ, ಜನರಿಗೆ ನೆರಳು ಸಿಗಲಿ ಅಂತ ಒಂದೊಳ್ಳೆ ಉದ್ದೇಶದಿಂದ ಅವರು ಬೆಳೆಸಿದ್ದಾರೆ. ನೆಕ್ಸ್ಟ್ ವರ್ಡ್ ವಲಸೆ. ವಲಸೆ ಅಂದರೆ ಜನರು ಗುಳೆ ಹೋಗುವುದು. ಜನರು ಗುಳೆ ಹೋಗುವುದು ಅಂದರೆ ಜನರು ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗಿ ಅಲ್ಲೇ ವಾಸ ಆಗಿರೋದ್ರನ್ನ ನಾವು ವಲಸೆ ಅಂತ ಹೇಳ್ತೀವಿ. ಅದು ಉದ್ಯೋಗಕ್ಕಾರು ಆಗಿರ್ಬೋದು, ಅಂದರೆ ಕೆಲಸದ ವಿಚಾರವಾಗಾರು ಆಗಿರ್ಬೋದು ಅಥವಾ ಮತ್ತೊಂದು ವಿಚಾರಕ್ಕಾರು ಆಗಿರ್ಬೋದು. ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗಿ ಅವರು ಅಲ್ಲೇ ನೆಲೆಸಿದ್ರೆ ಅದನ್ನು ವಲಸೆ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಅತಿವೃಷ್ಟಿ. ಅತಿವೃಷ್ಟಿ ಅಂದರೆ ಮಿತಿ ಮೀರಿದ ಮಳೆ.
ಮಿತಿ ಮೀರಿದ ಮಳೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಈಗ ಎಲ್ಲೆಲ್ಲೂ ಮಳೆ ಜಾಸ್ತಿಯಾಗಿ ಪ್ರವಾಹ ಬಂದು ಎಷ್ಟೋ ಜನರ ಜೀವನ ಅಸ್ತವ್ಯಸ್ತ ಆಗಿದೆ. ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದರೆ ಕೇರಳದಲ್ಲಾದ ವಯನಾಡ್ಲಿ ಆದ ಪ್ರವಾಹ. ಅದು ನೀವೆಲ್ಲ ನ್ಯೂಸ್ಲಿ ನೋಡಿರ್ತೀರ. ಈ ಥರ ಮಿತಿ ಮೀರಿ ಸುರಿದ ಮಳೆಗೆ ನಾವು ಅತಿವೃಷ್ಟಿ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಅನಾವೃಷ್ಟಿ. ಅನಾವೃಷ್ಟಿ ಅಂದರೆ ಮಳೆ ಬರದೇ ಇರೋದು, ಮಳೆ ಬಾರದಿರುವುದು. ಕೆಲವೊಂದು ಸಾರಿ ಏನಾಗುತ್ತೆ, ಮಳೆನೇ ಬರದೆ ಬರಗಾಲ ಸೃಷ್ಟಿಯಾಗುತ್ತೆ. ಇದನ್ನು ನಾವು ಅನಾವೃಷ್ಟಿ ಅಂತ ಹೇಳ್ತೀವಿ. ಮಳೆನೇ ಆಗದೇ ಇರುವಂತಹ ಪರಿಸ್ಥಿತಿನ ಅನಾವೃಷ್ಟಿ ಅಂತ ಹೇಳ್ತೀವಿ. ಮಳೆ ಜಾಸ್ತಿ ಬಂದರೆ ಅದು ಅತಿವೃಷ್ಟಿ. ಈ ಟಿಪ್ಪಣಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ತಿಳ್ಕೊಳ್ಳೋಣ. ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳಿದೆಯಲ್ಲ, ಅದಕ್ಕೆ ಉತ್ತರ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks.